ಬಂಧುಗಳೇ ನಮಸ್ಕಾರ. ಚಾಣಕ್ಯ ನ್ಯೂಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೆ ಜಿ ಎಫ್ ತಾಲೂಕಿನ ಕ್ಯಾಸಂಬಳ್ಳಿ ಗ್ರಾಮದ ಪಶ್ಚಿಮದ ದಿಕ್ಕಿನಲ್ಲಿರ್ತಕ್ಕಂತಹ ಶ್ರೀ ರಾಘವಯ್ಯನ ಕೆರೆಯು ಸುಮಾರು ವರ್ಷಗಳಿಂದ ನೀರು ಕೋಡಿ ಹೋಗದೇ ಇತ್ತು. ಈ ವರ್ಷ ಭಾರೀ ಮಳೆಯಿಂದ ಕೆರೆಯು ತುಂಬಿ ಕೋಡಿ ಹೋಗಿರುತ್ತದೆ. ಈ ದೃಶ್ಯಗಳನ್ನು ತಾವು ವೀಕ್ಷಿಸಬಹುದು. ಬಂಧುಗಳೇ, ಈ ಕ್ಯಾಸಂಬಳ್ಳಿಗೆ ನಾಲ್ಕು ದಿಕ್ಕಿನಲ್ಲಿ ಸಹ ಕೆರೆಗಳು ಇರುತ್ತವೆ. ಒಂದು ದೊಡ್ಡ ಕೆರೆ, ಇನ್ನೊಂದು ಮಡಿವಾಳ ದೊಡ್ಡ ಕೆರೆ, ಮೂರನೇದು ಶ್ರೀ ರಾಘವಯ್ಯನ ಕೆರೆ, ಪೂರ್ವದ ದಿಕ್ಕಿನಲ್ಲಿ ಹರಣಿಕುಂಟೆ ಕೆರೆ. ಈ ರೀತಿ ಊರಿಗೆ ನಾಲ್ಕು ದಿಕ್ಕುಗಳಲ್ಲಿ ಕೆರೆಗಳಿದ್ದು, ಈ ವರ್ಷ ದೊಡ್ಡ ಕೆರೆ ಹಾಗೂ ರಾಘವಯ್ಯನ ಕೆರೆ ತುಂಬಿ ಹರಿಯು ಹರಿದಿರುತ್ತದೆ. ಕ್ಯಾಸಂಬಳ್ಳಿ ಸುತ್ತಲೂ ಈ ಮೂರು ಕೆರೆಗಳು ಅಂದರೆ ಮಡಿವಾಳ ದೊಡ್ಡ ಕೆರೆ, ರಾಮಾಪುರ ಮಜರಾ ದೊಡ್ಡ ಕೆರೆ ಹಾಗೂ ರಾಘವಯ್ಯನ ಕೆರೆ ಕೋಡಿ ಹೋಗಿರುವುದರಿಂದ ಬೋರ್ವೆಲ್ಲಲ್ಲಿ ನೀರು ಇರುತ್ತದೆ.